ಪ್ರಧಾನ ಕಾರ್ಯದರ್ಶಿಗಳು, ಮಾಜಿ ಮಂತ್ರಿಗಳು ಆದಂತಹ ಸಿ.ಟಿ. ರವಣ್ಣವರು ಆಗಮಿಸಿದ್ದಾರೆ ಮತ್ತು ಬಿಜೆಪಿ ಮುಖಂಡರಾದಂತಹ ವೇಣುಗೋಪಾಲಣ್ಣವರು ಸಹ ಆಗಮಿಸಿರ್ತಾರೆ. ಈ ಒಂದು ಪತ್ರಿಕಾಗೋಷ್ಠಿಯನ್ನು ಶುರು ಮಾಡಬೇಕಾಗಿ.
ಕರ್ನಾಟಕದಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಚುನಾವಣಾ ಪೂರ್ವ ಒಪ್ಪಂದವನ್ನು ಮಾಡಿಕೊಂಡು ಒಟ್ಟಾಗಿ ಚುನಾವಣೆಯನ್ನು ಎದುರಿಸ್ತಾ ಇದ್ದೀವಿ. ನಮ್ಮದು ಒಂದು ಸಹಜವಾಗಿರ್ತಕ್ಕಂಥ ಮೈತ್ರಿ. ಚುನಾವಣಾ ಪೂರ್ವದಲ್ಲೇ ಒಪ್ಪಂದ ಮಾಡ್ಕೊಂಡು ಜನರ ನಡುವೆ ಹೋಗ್ತಾ ಇರೋದ್ರಿಂದ ನಾವು ಯಾವುದೇ ಗೊಂದಲ ಇಲ್ಲದೆ ಚುನಾವಣೆಗೆ ಹೋಗ್ತಾ ಇದ್ದೀವಿ. ನಮಗೆ ಯಾರ ನೇತೃತ್ವ ವಹಿಸ್ತಾರೆ ಅನ್ನೋ ಗೊಂದಲವೂ ಇಲ್ಲ. ರಾಷ್ಟ್ರೀಯ ಸ್ತರದಲ್ಲಿ ನರೇಂದ್ರ ಮೋದಿಜಿಯವರ ನೇತೃತ್ವ ಆದರೆ, ರಾಜ್ಯದಲ್ಲಿ ಯಡಿಯೂರಪ್ಪನವರು ಮತ್ತು ಕುಮಾರಸ್ವಾಮಿಯವರ ನೇತೃತ್ವದಲ್ಲಿ, ರಾಷ್ಟ್ರೀಯ ಸ್ತರದಲ್ಲಿ ನರೇಂದ್ರ ಮೋದಿಯವರು ಮತ್ತು ದೇವೇಗೌಡರ ನೇತೃತ್ವ, ರಾಜ್ಯದಲ್ಲಿ ಯಡಿಯೂರಪ್ಪನವರು ಮತ್ತು ಕುಮಾರಸ್ವಾಮಿಯವರ ನೇತೃತ್ವ. ಹಾಗೆಯೇ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲೂ ಕೂಡ ಭಾರತೀಯ ಜನತಾ ಪಾರ್ಟಿ ಮತ್ತು ಜೆಡಿಎಸ್ ಒಟ್ಟಾಗಿ ಒಂದಾಗಿ ಚುನಾವಣೆಯನ್ನು ಎದುರಿಸ್ತಾ ಇದ್ದೀವಿ. ಕೋಲಾರವೂ ಸೇರಿದಂತೆ ರಾಜ್ಯದ 28ಕ್ಕೆ 28 ಲೋಕಸಭಾ ಕ್ಷೇತ್ರವನ್ನು ಗೆಲ್ಲುವ ಗುರಿಯೊಂದಿಗೆ ನಾವು ಕೆಲಸ ಮಾಡ್ತಿದ್ದೀವಿ. ಇದು ಯಾವುದು ಅಸಾಧ್ಯ ಅಂತ ನಮ್ಗೆ ಅನಿಸ್ತಾ ಇಲ್ಲ. ಹಾಗಂತ ಹಗುರವಾಗಿ ನಾವು ಚುನಾವಣೆ ಪರಿಗಣಿಸೋದಿಲ್ಲ. ಚುನಾವಣೆ ಅಂತ ಹೇಳಿದ್ರೆ ಗಂಭೀರವಾಗೇ ತೆಗೆದುಕೊಳ್ತೀವಿ. ಅಸಾಧ್ಯ ಅನ್ನುವಂಥದ್ದು ಯಾವುದೂ ನಮ್ಮ ಡಿಕ್ಷನರಿಲಿ ಇಲ್ಲ. ಕಷ್ಟ ಸಾಧ್ಯ ಇದೆ ಹೊರತು ಅಸಾಧ್ಯ ಇಲ್ಲ. ಹಾಗಾಗಿ ಕೋಲಾರ, ಚಿಕ್ಕಬಳ್ಳಾಪುರವೂ ಸೇರಿದಂತೆ ಎಲೆಕ್ಷನ್ ಬಂದಾಗ ಹಿಂಗೆಲ್ಲ ಮಾಡ್ತಾರೆ ಬಿಜೆಪಿಯವರು ಅಂತ ಇಡೀ ವಿಷಯವನ್ನು ವಿಷಯಾಂತರ ಮಾಡೋ ಪ್ರಯತ್ನ ಮಾಡಿದ್ರು. ಅಲ್ಲಿಂದ ಮುಂದೆ ಹೋಗಿ ಏನ್ರಿ, ಅಲ್ಪಸಂಖ್ಯಾತರನ್ನ ಬಿಜೆಪಿಯವರು ಟಾರ್ಗೆಟ್ ಮಾಡ್ತಿದ್ದಾರೆ, they are all our brothers ಅಂತ ಹೇಳಿದರು. ಬಿಜೆಪಿ ಅಲ್ಪಸಂಖ್ಯಾತರನ್ನ ಟಾರ್ಗೆಟ್ ಮಾಡಿರಲಿಲ್ಲ. ಎಲ್ಲ ಅಲ್ಪಸಂಖ್ಯಾತರು ಭಯೋತ್ಪಾದಕರು ಅಂತ ನಮ್ಮ ಆರೋಪನೂ ಇಲ್ಲ. ಆದರೆ ಸಾದಿಕ್ ಭಯೋತ್ಪಾದಕ, ಮುಜಾಮಿಲ್ ಭಯೋತ್ಪಾದಕ, ಈಗ ಅರೆಸ್ಟ್ ಮಾಡಿರ್ತಕ್ಕಂಥ ತಾಹ, ಅವರೆಲ್ಲರೂ ಭಯೋತ್ಪಾದಕರು ಅಂತ ಹೇಳಲೇಬೇಕಲ್ಲ.
ಆದರೆ ಕಾಂಗ್ರೆಸ್ ಅಲ್ಲೂ ಕೂಡ ವಿಷಯಾಂತರ ಮಾಡೋ ಪ್ರಯತ್ನ ಮಾಡ್ತು. ಡಿಜೆಹಳ್ಳಿ ಕೆಜೆಹಳ್ಳಿ ಪ್ರಕರಣದಲ್ಲಿ, ಡಿಜೆಹಳ್ಳಿ ಕೆಜೆಹಳ್ಳಿ ಪ್ರಕರಣದಲ್ಲಿ ಕಾಂಗ್ರೆಸ್ ಪಕ್ಷದ ಶಾಸಕರಾಗಿದ್ದಂಥ ದಲಿತ ಶಾಸಕ ಅಖಂಡ ಶ್ರೀನಿವಾಸ ಮೂರ್ತಿಯವರ ಮನೆಗೆ ಬೆಂಕಿ ಹಾಕಿದ್ರು. ಒಂದು ಕ್ಷುಲ್ಲಕ ಸೋಷಿಯಲ್ ಮೀಡಿಯಾದ ವಿಷಯವನ್ನು ಇಟ್ಕೊಂಡು 200ಕ್ಕೂ ಹೆಚ್ಚು ಅಂಗಡಿ ಮನೆಗಳನ್ನು ಸುಟ್ಟರು, ವಾಹನಗಳನ್ನು ಸುಟ್ಟರು, ಪೊಲೀಸ್ ಠಾಣೆಗೆ ಬೆಂಕಿ ಹಾಕಿದ್ರು. ಆ ಬೆಂಕಿ ಹಾಕಲು ಕಾರಣಕರ್ತನಾಗಿದ್ದಂಥ ಒಬ್ಬ ವ್ಯಕ್ತಿಯನ್ನ ಇವತ್ತು ಅಂಬೇಡ್ಕರ್ ನಿಗಮದ ಅಧ್ಯಕ್ಷನಾಗಿ ಮಾಡಿದ್ದಾರೆ, ಮಾಜಿ ಮೇಯರ್ ಸಂಪತ್ ಕುಮಾರ್ ಅವರು ಕೂಡ ಒನ್ ಆಫ್ the accused. ಅಂದ್ರೆ ಕಾಂಗ್ರೆಸ್ನಲ್ಲಿ ಈ ರೀತಿ ಕ್ರಿಮಿನಲ್ ಕೃತ್ಯದಲ್ಲಿ ಬೆಂಬಲಿಸುವವರು ಮತ್ತು ಸಪೋರ್ಟ್ ಮಾಡೋರಿಗೆ ರಾಜಮರ್ಯಾದೆ ಸಿಗುತ್ತೆ ಅನ್ನೋದಕ್ಕೆ ಇದಕ್ಕಿಂತ ಉದಾಹರಣೆ ಬೇಕಾ? ಸಂಪತ್ ರಾಜ್ಗೆ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದ ಅಧ್ಯಕ್ಷನಾಗಿ ಮಾಡಿ ಹಲವು ಜನ ಶಾಸಕರು ಮತ್ತು ಸಚಿವರುಗಳು ಡಿಜೆಹಳ್ಳಿ ಕೆಜೆಹಳ್ಳಿ ಪ್ರಕರಣದಲ್ಲಿ ಬಂಧಿತರಾಗಿದ್ದಂಥವರ ಪರವಾಗಿ ಪತ್ರ ಬರೀತಾರೆ ಸರ್ಕಾರಕ್ಕೆ. ಇನ್ನೊಂದು ಕಡೆ ಇಂಡಿಯಾ ಅಲಯನ್ಸ್ ಪಶ್ಚಿಮ ಬಂಗಾಳದಲ್ಲಿ ತೃಣಮೂಲ ಕಾಂಗ್ರೆಸ್ ಇದೆ, ಅಲ್ಲಿ ಹೋಗಿ ಅವರು ತಲೆಮರೆಸ್ಕೊಂಡು ಶೆಲ್ಟರ್ ಪಡ್ಕೊಳ್ತಾರೆ. ನನಗೊಂದು ಅನುಮಾನ ಬರುತ್ತೆ, ಈ ಇಂಡಿಯಾ ಅಲಯನ್ಸಿಗೂ ಈ ಬಾಂಬ್ ಸ್ಫೋಟ ನಡೆಸೋರಿಗೂ ಯಾವ್ದಾರ ರೂಪದಲ್ಲಿ ಸಂಬಂಧ ಇದೆಯಾ ಅನ್ನೋ ಅನುಮಾನ ನನಗೆ ಕಾಡ್ತಾ ಇದೆ. ಯಾಕೆಂದ್ರೆ DMK ಸರ್ಕಾರ ಇರೋ ಕಡೆಗೆ ಟ್ರೈನಿಂಗು, ಕಾಂಗ್ರೆಸ್ ಆಡಳಿತದಲ್ಲಿರೋ ಕಡೆಗೆ ಬಾಂಬ್ ಸ್ಫೋಟ, ತೃಣಮೂಲ ಕಾಂಗ್ರೆಸ್ ಆಡಳಿತ ಇರೋ ಕಡೆಗೆ ತಲೆಮರೆಸ್ಕೊಳ್ತಾರೆ. ಕಾಕತಾಳೀಯ ಅಲ್ಲ ಅಂತ ನನಗೆ ಅನಿಸ್ತಾ ಇದೆ. ಏನೋ ಸಂಬಂಧ ಇರಬೇಕು, ಇದು ಕೇವಲ ಕಾಕತಾಳೀಯ ಆಗಿರ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಅನುಮಾನ ನನಗೆ ವ್ಯಕ್ತ ಆಗ್ತಾ ಇದೆ. ಯಾಕೆಂದ್ರೆ ಕಾಂಗ್ರೆಸ್ ನೀತಿಯೇ ಭಯೋತ್ಪಾದಕರನ್ನು ವೋಟ್ ಬ್ಯಾಂಕ್ ಆಗಿ ನೋಡೋದು ಅವ್ರ ನೀತಿ. ಭಯೋತ್ಪಾದಕರನ್ನ ಭಯೋತ್ಪಾದಕರನ್ನಾಗಿ ನೋಡೋದಿಲ್ಲ, ಭಯೋತ್ಪಾದನೆ ನಡೆಸೋರನ್ನು ವೋಟ್ ಬ್ಯಾಂಕ್ ಆಗಿ ನೋಡುವಂತ ಕೆಲಸವನ್ನು ಹಲವಾರು ಪ್ರಕರಣಗಳಲ್ಲಿ ಕಾಂಗ್ರೆಸ್ ಮಾಡಿದೆ. ಕುಕ್ಕರ್ ಬಾಂಬ್ ಸ್ಫೋಟ ಆಯಿತು. ಅವನು ಬಾಂಬನ್ನ ಶಾಲೆಯಲ್ಲಿ ಸ್ಫೋಟ ಮಾಡಬೇಕು ಅಂತ ತಗೊಂಡು ಹೋಗ್ತಿದ್ದ. ಯೋಗ ಯೋಗ ದೇವ್ರ ದೊಡ್ಡವನು, ಶಾಲೆಯಲ್ಲಿ ಮಕ್ಕಳ ನಡುವೆ ಸ್ಫೋಟ ಆಗಿದ್ರೆ ನೂರಾರು ಮಕ್ಕಳ ಜೀವಕ್ಕೆ ಅಪಾಯ ಇತ್ತು. ಸ್ಫೋಟ ಆಟೋದಲ್ಲಿ ಹೋಗಬೇಕಾದ್ರೆ ಹಂಪ್ ಹಾರಬೇಕಾದ್ರೆ ಅಲ್ಲೇ ಸ್ಫೋಟ ಆಯಿತು. ಸಾದಿಕ್ಕೂ ಸೇರಿ ಇನ್ನೊಬ್ಬ ಆಟೋ ಡ್ರೈವರು ತೀವ್ರವಾಗಿ ಗಾಯಗೊಂಡ. ಅಂತ ಸಂದರ್ಭದಲ್ಲಿ ಕೆಪಿಸಿಸಿ ಅಧ್ಯಕ್ಷರಾಗಿದ್ದಂಥ ಇವತ್ತಿನ ಉಪಮುಖ್ಯಮಂತ್ರಿ, ಅವತ್ತು ಕೇವಲ ಕೆಪಿಸಿಸಿ ಅಧ್ಯಕ್ಷರಾಗಿದ್ದರು, ಡಿ.ಕೆ. ಶಿವಕುಮಾರ್ ಹೇಳಿಕೆ ಕೊಟ್ಟಿದ್ದು ನೀವು ಗಮನಿಸಬೇಕು. ಅವ್ರು ಹೇಳಿದ್ರು, ಯಾವ ಹಿಂದೂಗಳೇ ಬಾಂಬ್ ಸ್ಫೋಟ ನಡೆಸಿದ್ದಾರೆ ಅನ್ನುವಂಥ ವದಂತಿಯೂ ಕೂಡ ಒಂದು. ಒಬ್ಬ ಸಾಕ್ಷಿದಾರನಾಗಿದ್ದಂಥ ಸಾಯಿ ಪ್ರಸಾದ್ ಅವನು ಮಾಹಿತಿ ಕೊಟ್ಟಿದ್ದ. ಯಾರು ಬಾತ್ಮೀದಾರಾಗಿರ್ತಾನೆ, ಯಾರು ಸಾಕ್ಷಿ ಹೇಳಿರ್ತಾನೆ, ಅವನ ಗೌಪ್ಯತೆಯನ್ನು ಕಾಪಾಡೋದು ಸುರಕ್ಷತೆಯ ದೃಷ್ಟಿಯಿಂದ ಕೈಗೊಳ್ಳಬೇಕಾದಂಥ ಕ್ರಮ. ಆದರೆ ಇಲ್ಲಿ ರಾಜ್ಯದಲ್ಲಿ ಅವನು ಆ ಸಾಯಿ ಪ್ರಸಾದ್ ಬಿಜೆಪಿಯವನಾಗಿದ್ದ ಅನ್ನೋ ಒಂದೇ ಒಂದು ಕಾರಣಕ್ಕೆ ಅವನೇ ಭಯೋತ್ಪಾದನೆ ಮಾಡಿದಾನೆ ಅನ್ನೋ ರೀತಿಯಲ್ಲಿ ಬಿಂಬಿಸುವಂಥ ಕೆಲಸವನ್ನು ಕಾಂಗ್ರೆಸ್ ಸೋಷಿಯಲ್ ಮೀಡಿಯಾ ಮಾಡಿತು. ಅವನನ್ನು ಜಸ್ಟ್ ತನಿಖೆ ಕರ್ಕೊಂಡು ಹೋಗಿದ್ರು, ಅವನು ಮಾಹಿತಿ ಕೊಟ್ಟಿದ್ದ. ಆ ಮಾಹಿತಿಯನ್ನು ಆಧರಿಸಿಯೇ ಆರೋಪಿಗಳ ಪತ್ತೆ ಹಚ್ಚೋದಕ್ಕೆ ಎನ್ಐಎಗೆ ಸಾಧ್ಯ ಆಯಿತು. ಆದರೆ ಸಾಕ್ಷಿದಾರರನ್ನೇ ಆರೋಪಿ ಅನ್ನೋ ರೀತಿಯಲ್ಲಿ ಬಿಂಬಿಸುವಂಥ ಕೆಲಸವನ್ನ ಕಾಂಗ್ರೆಸ್ನ ಸೋಷಿಯಲ್ ಮೀಡಿಯಾ ಆ ಸಾಯಿ ಪ್ರಸಾದ್ ಬಿಜೆಪಿಯವನಾಗಿದ್ದ ಅನ್ನೋ ಒಂದೇ ಒಂದು ಕಾರಣಕ್ಕೆ ಇವರು ಮಾಡಿದ್ರು. ಈ ರಾಮೇಶ್ವರಂ ಸ್ಫೋಟ ಪ್ರಕರಣದಲ್ಲಿ ಹಿಂದೂ ಸಂಘಟನೆಗಳಿಗೆ ಆ ಆರೋಪ ಬರುವಂತೆ ನೋಡ್ಕೊಳ್ಬೇಕು ಅನ್ನುವಂಥ ಕಾಂಗ್ರೆಸ್ನ ಷಡ್ಯಂತ್ರ ವಿಫಲ ಆಗಿದೆ ಮತ್ತು ನಿಜವಾದ ಭಯೋತ್ಪಾದಕ ಬಾಧನೆ ನಡೆಸಿದಂಥವ್ರನ್ನ ಬಂಧಿಸಿದ್ದಾರೆ. ಅದಕ್ಕೆ ಮತ್ತೊಮ್ಮೆ ನಾನು ಅಭಿನಂದನೆಗಳನ್ನು ಎನ್ಐಎಗೆ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಬಟ್ ನಾವು ಗಂಭೀರವಾಗಿ ತಗೊಳ್ಬೇಕಾಗಿರೋ ಸಂಗತಿ ಏನು ಅಂದರೆ, ನೋಡಿ, ಇಂಡಿ ಅಲಯನ್ಸ್ ಇರುವಂಥ ತಮಿಳುನಾಡಿನ ಡಿಎಂಕೆ, ತಮಿಳುನಾಡಿನ ಡಿಎಂಕೆ ಸರ್ಕಾರ ಇದೆ. ಅಲ್ಲಿ ಬಾಂಬ್ ಸ್ಫೋಟ ನಡೆಸುವಂಥ, ಬಾಂಬ್ ತಯಾರಿಸುವಂಥ ಟ್ರೈನಿಂಗ್ ಅನ್ನು ಪಡ್ಕೊಳ್ತಾರೆ ಕೃಷ್ಣಗಿರಿನಲ್ಲಿ. ಮತ ಕೇಳ್ತೇವೆ. ಹಾಗೆಯೇ ಕಾಂಗ್ರೆಸ್ನ ನೀತಿ, ಕಾಂಗ್ರೆಸ್ನ ನೇತೃತ್ವ ಮತ್ತು ಅವರಿಗಿರುವಂಥ ನಿಯತ್ತು, ಇದನ್ನು ಕೂಡ ನಾವು ಪ್ರಶ್ನೆ ಮಾಡ್ತೀವಿ. ಅವ್ರ ನೀತಿ, ಕಾಂಗ್ರೆಸ್ನ ನೀತಿ ಅಪಾಯಕಾರಿಯಾಗಿರ್ತಕ್ಕಂಥ ರಾಜಕೀಯ ಆಟವನ್ನು ಆಡ್ತಾ ಇರೋದು ಅವ್ರ ನೀತಿ. ನೋಡಿ, ಯಾವ್ಯಾವ ಸಂದರ್ಭಗಳಲ್ಲಿ ಹೇಗೆ ನಡ್ಕೊಂಡಿದ್ದಾರೆ ಅನ್ನೋದು ಅವ್ರ ನೀತಿಯನ್ನು ಪ್ರತಿಬಿಂಬಿಸುತ್ತೆ.
ನಾನು ನಿನ್ನೆಯಷ್ಟೇ NIA ಪಶ್ಚಿಮ ಬಂಗಾಳದಲ್ಲಿ ಬೆಂಗಳೂರಿನಲ್ಲಿ ಬಾಂಬ್ ಸ್ಫೋಟ ನಡೆಸಿ ಪರಾರಿಯಾಗಿದ್ದಂಥ ಇಬ್ಬರು ಉಗ್ರರನ್ನು ಬಂಧಿಸಿದೆ. ಅದಕ್ಕಾಗಿ ರಾಷ್ಟ್ರೀಯ ತನಿಖಾ ದಳ NIAಗೆ ರಾಜ್ಯದ ಜನತೆಯ ಪರವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಸಂದರ್ಭಗಳಲ್ಲಿ ಕಾಂಗ್ರೆಸ್ ಹೇಗೆ ನಡ್ಕೊಳ್ತು ಅನ್ನೋದು ಮತ್ತು ಯಾವ ರೀತಿ ಪಿತೂರಿಯನ್ನ ನಡೆಸಿದ್ರು ಅನ್ನೋದನ್ನ ನಿಮ್ಮ ಮೂಲಕ ಸಾರ್ವಜನಿಕರಿಗೆ ತಿಳಿಸ್ಲಿಕ್ಕೂ ನಾನು ಬಯಸ್ತೇನೆ. ರಾಮೇಶ್ವರ ಕೆಫೆ ಬಾಂಬ್ ಸ್ಫೋಟ ಆದ ಆರಂಭದಲ್ಲಿ ಇದು ಬಾಂಬ್ ಸ್ಫೋಟವೇ ಅಲ್ಲ ಅನ್ನೋ ರೀತಿಯಲ್ಲಿ ತಳ್ಳು ಹಾಕುವಂತ ಪ್ರಯತ್ನ ನಡೀತು. ಆಮೇಲೆ ಬಾಂಬ್ ಸ್ಫೋಟ ಅಂತ ಗೊತ್ತಾದ ಮೇಲೆ ಲಘು ಸ್ಫೋಟಕಗಳ ಬಳಕೆ ಬಹಳ ಗಂಭೀರವಾಗಿ ಏನು ತಗೊಳ್ಬೇಕಾಗಿಲ್ಲ ಅನ್ನೋ ರೀತಿಯ ಹೇಳಿಕೆ ಸಚಿವರುಗಳ ಕಡೆಯಿಂದಲೇ ಬಂತು. ಇದಾದ ನಂತರ ಕ್ಷೇತ್ರವನ್ನು ನಾವು ಗೆಲ್ತೇವೆ. ಇಲ್ಲಿ ನಮ್ಮ ಕಾರ್ಯಕರ್ತರು ಕೋಲಾರದಲ್ಲಿ ಜನತಾದಳಕ್ಕೆ ಮತ ಕೇಳ್ತೇವೆ. ಚಿಕ್ಕಬಳ್ಳಾಪುರದಲ್ಲಿ JDS ಕಾರ್ಯಕರ್ತರು ಭಾರತೀಯ ಜನತಾ ಪಾರ್ಟಿಗೆ ಮತ ಕೇಳ್ತಾರೆ. ಹಾಗೆ ರಾಜ್ಯದಲ್ಲಿ ಎಲ್ಲಿ JDS ಸ್ಪರ್ಧೆ ಮಾಡಿದೆ ಅಲ್ಲಿ ಒಟ್ಟಾಗಿ ಒಂದಾಗಿ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು JDS ಚಿಹ್ನೆಯ ಪರವಾಗಿ ನಾವು ಮತ ಕೇಳ್ತೇವೆ. ಉಳಿದ 25 ಕಡೆಗಳಲ್ಲಿ JDSನ ಕಾರ್ಯಕರ್ತರು ಭಾರತೀಯ ಜನತಾ ಪಾರ್ಟಿಯ ಕಮಲದ ಚಿಹ್ನೆಯ ಪರವಾಗಿ ಮತ ಕೇಳ್ತಾರೆ. ನಾವು ಗೆಲ್ಲುವ ವಿಶ್ವಾಸ ಮತ್ತು ಖಾತ್ರಿ ಎರಡೂ ಕೂಡ ನಮಗೆ ಇದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಬಯಸ್ತೇನೆ. ನಾವು ಮೂರು ಸಂಗತಿಯನ್ನು ಆಧರಿಸಿ ಜನರ ಮುಂದೆ ಹೋಗ್ತಾ ಇದ್ದೀವಿ. ಒಂದು, ಕೇಂದ್ರದ ನೀತಿ, ನಮ್ಮ ನೇತೃತ್ವ ಮತ್ತು ಜನರಿಗಿರುವಂಥ ನಮ್ಮ ಬದ್ಧತೆ, ನಿಯತ್ತು. ಕಳೆದ 10 ವರ್ಷಗಳಲ್ಲಿ ಮಾಡಿರ್ತಕ್ಕಂಥ ಜನೋಪಯೋಗಿ ಕೆಲಸ ಮತ್ತು ಶಾಶ್ವತ ಯೋಜನೆಗಳು ದೇಶದ ಒಳಗೆ ಮತ್ತು ದೇಶದ ಹೊರಗೆ ಭಾರತೀಯರ ಸುರಕ್ಷತೆಗೆ ಕೊಟ್ಟಿರ್ತಕ್ಕಂಥ ವಿಶೇಷವಾದ ಗಮನ ಮತ್ತು ಸಫಲತೆ, ಜಾಗತಿಕವಾಗಿ ಜಗತ್ತಿನಾದ್ಯಂತ ಭಾರತಕ್ಕೆ ಸಿಕ್ಕಿದ ಗೌರವ, ಭಾರತೀಯರಿಗೆ ಸಿಗ್ತಿರ್ತಕ್ಕಂಥ ಗೌರವ, ಇದಲ್ದಲೇ ದೇಶಕ್ಕೆ ನಮಗಿರುವಂಥ ನಿಯತ್ತೇನಿದೆ, ಜನರಿಗೆ ನಮಗಿರುವಂಥ ನಿಯತ್ತೇನಿದೆ, ಇದನ್ನು ಮೂರನ್ನು ಆಧರಿಸಿ ಕಳೆದ 10 ವರ್ಷದಲ್ಲಿ ಯಾವುದನ್ನು ರಿಫಾರ್ಮ್ಸ್ ಆಗಿ ಮಾಡಿದ್ದೇವೆ ಮತ್ತು ಯಾವುದನ್ನು ಪರ್ಫಾರ್ಮ್ ಮಾಡಿದ್ದೇವೆ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.